Hello friends, welcome to Unfold A I. ಇವತ್ತು ನಾವು ಸೈಕಾಲಜಿಯ ಒಂದು ವಿಚಿತ್ರ ಸಂಗತಿಯ ಬಗ್ಗೆ ಮಾತಾಡೋಣ. ಇದನ್ನ ಕೇಳಿದ್ರೆ ನೀವು ಪಕ್ಕಾ ಶಾಕ್ ಆಗ್ತೀರಾ. ನೀವು ಯಾವತ್ತಾದ್ರೂ ಯಾವುದಾದ್ರೂ ಒಂದು ಗೇಮನ್ನ ಅಥವಾ ಕೆಲಸನ ಗಂಟೆಗಟ್ಲೆ ಮಾಡಿದ್ದೀರಾ? ಆಮೇಲೆ ಸುಮ್ಮನೆ ಕೂತಾಗ್ಲೂ ಕಣ್ಣು ಮುಂದೆ ಅದೇ ಕಾಣಿಸ್ತಿದ್ಯಾ? ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೈಕಾಲಜಿಸ್ಟ್ಗಳು ಒಂದು ಸ್ಟಡಿ ಮಾಡಿದ್ರು. ತುಂಬಾ ಜನ ಟೆಟ್ರಿಸ್ ಗೇಮ್ ಆಡಿದ ಮೇಲೆ ಅವರು ನೈಜ ಪ್ರಪಂಚದಲ್ಲಿರೋ ವಸ್ತುಗಳನ್ನ ನೋಡಿದಾಗ್ಲೂ ಅವುಗಳನ್ನ ಒಂದಕ್ಕೊಂದು ಜೋಡಿಸೋಕೆ ಟ್ರೈ ಮಾಡ್ತಿದ್ರಂತೆ. ಅಂದ್ರೆ ಬಸ್ಸಿನ ಸೀಟುಗಳು, ಬಿಲ್ಡಿಂಗ್ನ ಕಿಟಕಿಗಳು ಎಲ್ಲವೂ ಅವರಿಗೆ ಗೇಮ್ ಬ್ಲಾಕ್ಸ್ ತರಾನೇ ಕಾಣಿಸ್ತಿದ್ದೆ. ಇದನ್ನ ಟೆಟ್ರಿಸ್ ಎಫೆಕ್ಟ್ ಅಂತ ಕರೀತಾರೆ. ಇದು ಬರೀ ಗೇಮ್ಗೆ ಮಾತ್ರ ಸೀಮಿತವಲ್ಲ. ನೀವು ಪ್ರೋಗ್ರಾಮಿಂಗ್ ಮಾಡ್ತಿದ್ರೆ ಪ್ರತಿಯೊಂದರಲ್ಲೂ ಲಾಜಿಕ್ ಹುಡುಕ್ತೀರಾ. ಕವಿಯಾಗಿದ್ರೆ ಪ್ರತಿಯೊಂದರಲ್ಲೂ ಪ್ರಾಸ ಹುಡುಕ್ತೀರಾ. ನಮ್ಮ ಮೆದುಳು ಒಂದು ಪ್ರೆಡಿಕ್ಷನ್ ಮಷೀನ್ ಇದ್ದಂತೆ. ಇದು ತನ್ನ ಸುತ್ತಲಿನ ಪರಿಸರಕ್ಕೆ ತಕ್ಕಂತೆ ಅಡ್ಯಾಪ್ಟ್ ಆಗುತ್ತೆ. ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತಾರೆ. ಅಂದ್ರೆ ನಮ್ಮ ಮೆದುಳು ಮಣ್ಣಿನ ಮುದ್ದೆ ತರ. ನಾವು ಅದಕ್ಕೆ ಯಾವ ಶೇಪ್ ಕೊಡ್ತೀವೋ ಆ ಶೇಪ್ ತಗೊಳ್ಳುತ್ತೆ. ಇವತ್ತಿನ ಕಾಲದಲ್ಲಿ ನಾವು ದಿನಾ ರೀಲ್ಸ್ ಸ್ಕ್ರೋಲ್ ಮಾಡ್ತೀವಿ. ಇದರಿಂದ ನಮ್ಮ ಅಟೆನ್ಷನ್ ಸ್ಪ್ಯಾನ್ ಕಮ್ಮಿ ಆಗ್ತಿದೆ. ನಮ್ಮ ಬ್ರೈನ್ಗೆ ಈಗ ಬರೀ ಶಾರ್ಟ್ ವಿಡಿಯೋಗಳ ಪ್ಯಾಟರ್ನ್ ಮಾತ್ರ ಅರ್ಥ ಆಗ್ತಿದೆ. ಅದಕ್ಕೆ ನಮಗೆ ಒಂದು ಪುಸ್ತಕ ಓದೋಕೆ ಹೋದ್ರೆ ಬೋರ್ ಆಗುತ್ತೆ. ಸೊ ಗುರು, ನೀವು ನಿಮ್ಮ ಬ್ರೈನ್ಗೆ ಯಾವ ಇನ್ಪುಟ್ ಕೊಡ್ತೀರಾ ಅನ್ನೋದನ್ನ ಗಮನಿಸಿ. ಸೈಕಾಲಜಿ ಪ್ರಕಾರ ನೀವು ಯಾವುದನ್ನ ಜಾಸ್ತಿ ನೋಡ್ತೀರೋ ನಿಮ್ಮ ಪ್ರಪಂಚ ಹಾಗೆಯೇ ಕಾಣುತ್ತೆ. ಪಾಸಿಟಿವ್ ಆಗಿ ಇರೋದನ್ನ ಕಲಿಯಿರಿ, ನಿಮ್ಮ ಬ್ರೈನ್ ಅದನ್ನೇ ಪ್ಯಾಟರ್ನ್ ಮಾಡಿಕೊಳ್ಳುತ್ತೆ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.